ಏನ್ ಸಂತೆ ಕಡಿಮೆ ಅಲ್ವಾ ಇವತ್ತು? ಏನ್ ತಂದಿಲ್ಲ? ಹೌದಾ, ಮಾರ್ಬಿಟ್ರಾ? ಇಲ್ಲ ಇಲ್ಲ ಬಿಡಿ, ಬಿಸಿಲು ಜಾಸ್ತಿ ಆಯ್ತು. ಏನ್ ಬೆಲೆ ಕಟ್ಟಿದ್ದೀರಾ?
ಸ್ವಾಮಿ 6.5 ಹಂಗೆ ಹೇಳ್ತಾ ಇದ್ದೀನಿ.
6.5ನಾ? ಪಟ್ಲು ಮರಿನಾ?
ಹ್ಞೂ, ಎಲ್ಲ ಪಟ್ಲು ಮರಿ, ಎರಡು ಮರಿ.
ಹೌದಾ?
2.5.
ಓ, ಇವು ಬೇರೆವಾ?
ವ್ಯಾಪಾರ ಹೇಳಿದ್ರೆ ಎಲ್ಗೋ ಹೇಳ್ತಿದ್ದೆ, ನೀನೇನಂದ ಹೇಳು, ತಪ್ಪು ಮಾತಾಡ್ಬಾರ್ದು ಸುಮ್ಸ್ಬೇಡ, ನಂದಲ್ಲ, ನೀನೇನಂದ ಹೇಳು, ಹಿಡ್ಕಂತೀನಿ ಅಂದೆ, ನಾನು ಸುಮ್ಮನೆ ನಿಂತ್ಕೊಂಡೆ ದೇವ್ರಂಗೆ. ನಾವು ಬೇಡ ಇರ್ಲಿ, ಆ ಮರಿಗಿನ ದೊಡ್ಡ ಮರಿ ಇದು, ಅವ್ರಿಗೆ ಗೊತ್ತಾಗ್ತದೆ ಇಲ್ಲ. ನೀನು ಅವನು ಚಲೋ ಇದ್ದಂಗೆ ಮರ್ಯಾದ ಆ ಮರಿ ಹಿಡ್ಕೊಂಡು ಹೋಗಕ್ಕ. ಅದ್ ಹೇಳಪ್ಪ ನಿನ್ಗೆ ಕೊಡೋದಲ್ಲ, ಹೇಳು ಎಷ್ಟು ಕೊಟ್ಟಾರೆ? ಇಲ್ಲ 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 ಅಣ್ಣ, ನಾನು ಅವಾಗ್ಲೇನೆ ಹೇಳಿದೀನಿ, ಆ ದುಡ್ಡಿನ ನಾನೇ ತಂದಿಲ್ಲ.
ಏನ್ ಕಡಿಮೆ ತಗೊಂಬಂದಿದ್ದೀರಾ? ಕೊಟ್ರಾ? ಆಮೇಲೆ ಏನ್ ಬೆಲೆ ಕಟ್ಟಿದ್ರಿ ಸಲಿ?
7.5, 8,000, 9,000.
ಹೌದಾ? 7,500ರಿಂದ 9,000.
7.5ರಿಂದ 10,000.
10,000. ಯಾಕೋ ಮಾರ್ಕೆಟ್ ಸ್ವಲ್ಪ ಡಲ್ ಇದೆ ಅಲ್ವಾ? ಮಾರ್ಕೆಟ್ ಸ್ವಲ್ಪ ಡಲ್ ಇದೆ. ಆಮೇಲೆ
ನಾವು ಇಡ್ಬೇಕ ಬೇಡೋಣ ಹೇಳೋಣ.
ಆಮೇಲೆ ಏನ್ ಬೆಲೆ? ನಮಸ್ಕಾರ, ಏನ್ ಬೆಲೆ ಕಟ್ಟಿದ್ರಿ ಸಲಿ?
7.5.
7.5. ವಿಡಿಯೋ ಹಾಕಿದ್ದೆ ನೋಡಿರಾ?
ನೋಡಿ.
ಮರಿ ಚೆನ್ನಾಗಿವ್ರಿ.
ಅಲ್ಲಿದೆ ನೋಡಿ ಸ್ವಾಮಿ, ಆ ವಿಡಿಯೋಗೆ ಎಲ್ಲ ನಮ್ದು ಹೋಗಿದೆ.
ಅದು ಮೇನಾ? ಹೌದಾ? ಯಾರು ಇದ್ರಲ್ಲ ಅವ್ರು, ಯಾರು ಇದ್ರಲ್ಲ ಬೇರೆಯವರು?
ಕೊಟ್ಟಿದೆ ಅಷ್ಟೂನು.
ಹೌದಾ ಹೌದಾ?
ಇವ್ರಿಗೆ ಸಾಕಣಕ್ಕೆ
ಏನ್ ಬೆಲೆ ಕಟ್ಟವ್ರೆ?
8,300 ಹಂಗೆ ಕೇಳ್ತಾವ್ರ, 400 ರೂಪಾಯಿ ಹಂಗೆ.
8,300.
ಹಂಗೆ ಕೇಳ್ತಾ 400, 8,300, 400 ಹಂಗೆ ಕೇಳ್ತಾವ್ರ.
ಅವ್ರ ಬೆಲೆ? ಅವ್ರ ಬೆಲೆ ನಿಮ್ದೇನಾ?
ಅಯ್ಯೋ ನಿಮ್ಗೆ ಅಂತಾನೆ ಹೇಳಿದ್ದು ನೀವು ಅಂತಿದ್ದು.
8,300, 8,400.
ನಾವು 8.75 ಕಮ್ಮಿ ಕೊಡಲ್ಲ.
8.75 ಕೊಡ ನಿಮ್ ರೇಟು.
ಹ್ಞೂ
8,700. ಚೆನ್ನಾಗಿದಾವ್ರಿ, ಫೈನ್.
ರೈಟ್ ಹೇಳು, ಹೋಗು ನೀನು. ಇಲ್ಲ ಸಂತೆ ಹೋಗ್ಬೇಡ, ಬೇಡ ಬೇಡ, ಸಂತೆ ಹೋಗ್ಬೇಡ, ನಮ್ಮನ್ ಮಾತಾಡ್ಬೇಡ, ನೀನ್ ನಮ್ಮನ್ ಕರಿಬೇಡ. ನಮ್ಗೆ ಮನುಷ್ಯನಿಗೆ ಬೆಲೆ ಕೊಟ್ಮೇಲೆ ನಮ್ಗೆ ಯಾವಂತ 100 ರೂಪಾಯಿ
ಇಷ್ಟತಕ್ಕ ಎಲ್ಲಿದ್ರ ನೀವು?
ಅಲ್ಲ, ಯಾವತ್ತಾರು ಕೊಟ್ಟಿದ್ಯಾ?
ಆ ಕಡೆ ಆ ಕಡೆ.
ಇರ್ಬೇಕು, ಏನು ಆಗಲ್ಲ, ಸುಮ್ಮನೆ ಇರ್ಬೇಕು.
ಏನೆಲ್ಲ ಮಾರಾಟ ಮಾಡ್ಬಿಡ್ರಿ.
ಇನ್ನ ಹೌದು ರೀ, ಒಂದು 30.
ಹೌದಾ? ಹಾ ಹಾ. ಏನ್ ಬೆಲೆ ಕಟ್ಟಿದಾರೆ?
ಇವು 9800 ಹಂಗೆ ಹೇಳ್ತಾ ಇದ್ದೀವಿ.
9,800.
ಹ್ಞೂ.
ಯಾಕೋ ಬಜಾರ್ ಥಂಡ ಇದೆ ಅಲ್ವಾ?
ಇವತ್ತು ಬಜಾರ ಫುಲ್ ಡೌನು.
ಅಲ್ವಾ?
ಇವತ್ತು ಸಾಬ್ರುಗಳೇ ಇಲ್ಲ.
ಬಿಸಿಲು ಜಾಸ್ತಿ ಇದೆ.
ಇಲ್ಲ ಅಂದ್ರೆ ಬಿಡಪ್ಪ ಅಂತ.
ಏ ಎಲ್ಲ ತಗೋಬಿಟ್ರಾ?
ಇಲ್ಲ ಇಲ್ಲ ಸರ್.
ಇನ್ನು ಇಲ್ವಾ? ಓ, ಇನ್ನು ಈಗ ಬಂದ್ರಿ. ಇರ್ಲಿ ಇರ್ಲಿ, ಏನು ಮಾಡಕ್ಕಾಗಲ್ಲ. ಬಿಸ್ನೆಸ್ ಆರಾಮಿದ್ದೀರಾ? ಬಿಸ್ನೆಸ್ ಅಲ್ವಾ? ಒಂದ್ ವಾರ ಹಿಂಗೆ, ಒಂದ್ ವಾರ ಹಿಂಗೆ ಅಲ್ವಾ? ಏನ್ ಭಾರಿ ಖುಷಿಯಾಗಿದ್ದೀರಾ? ಹಂಗೆ ಅಲ್ವಾ?
ಎಲ್ಲ ಹಂಗಾವೆ.
ಹೌದಾ? ಯಾಕೋ ಸ್ವಲ್ಪ ಡಲ್ ಇದೆ ಅಲ್ವಾ ಇವತ್ತು? ಇರ್ಲಿ, ಏನು ಮಾಡಕ್ಕಾಗಲ್ಲ. ಹೋದ ವಾರ ಪರವಾಗಿಲ್ಲ ಅಲ್ವಾ? ಹೋದ ವಾರ ಚೆನ್ನಾಗಿತ್ತು. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಎಲ್ಲ 11.5, 10,000, 8.5, 6.5.
ಓ, 6.5ರಿಂದ 11.
ಹಾ.
ಚೆನ್ನಾಗಿದಾವ್ರಿ. ಏನು ಮಾಡಕ್ಕಾಗಲ್ಲ, ಬಜಾರು ಒಂದ್ ವಾರ ಹಿಂಗೆ, ಒಂದ್ ವಾರ ಹಿಂಗೆ.
ಅವ್ರ ಮರಿನೇ ಹಾಕಿಲ್ಲ ಮಾಮನ.
ಹಾಕಿಲ್ವಾ? ಹಾಕಿ.
100 ಮರಿ ಹಾಕ್ತಾರೆ, ಮರಿನೇ ಹಾಕಿ ನೆನ್ನೆ ಖಾಲಿ ಗಾಡಿ ಬಂತು.
ಹೌದಾ?
ನಾನೇ ಫೋನ್ ಮಾಡೋಣ ಅಂತಿದ್ದೆ.
ಒಂದ್ ವಾರ ಹಿಂಗೆ, ಒಂದ್ ವಾರ ಹಿಂಗೆ, ಏನು ಮಾಡ್ಕೊಳಕ್ಕಾಗಲ್ಲ ಅಲ್ವಾ?
ವ್ಯಾಪಾರ ಅಷ್ಟೇ ಬಿಡಿ ಸರ್.
ಇದು ಮಧುಗಿರಿ ನಡೀತಾ ಇದೆ ಅಂತ ಪರವಾಗಿಲ್ವಾ?
ನಡೀತೈತೆ ಅಂತ.
ಪರವಾಗಿಲ್ವಾ? ನೀವು ಹೋಗಿಲ್ವಾ? ನಾವು ಹೋಗಿಲ್ಲ. ನಾವು
ಯಾವ ಚಾನಲ್ ಬರ್ತೈತೆ?
ಇದು agrianimals ಅಂತ, agrianimals ಅಂತ, ಅನಿಮಲ್ಸ್.
ಅಗ್ರಿ ಅನಿಮಲ್ಸ್.
ಮಧುಗಿರಿ ಹೊಸ ಸಂತೆ ಅಲ್ವಾ, ಮಾಡೋಣ ಅಂತ ನೋಡೋಣ.
ಹಾಂ.
ಏ ಅಲ್ವಾ, ವಸ್ತು ರೇಟ್ ಗಿಟ್ಲಿಲ್ಲ ಅಂದ್ರೆ ಇಷ್ಟ. ಓ ಯಜಮಾನ್ರ, ಏನ್ ಚೆನ್ನಾಗಿದ್ದೀರಾ? ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ ಈ ಸಲ? 11.5.
ಕೇಳಿದ್ಕೆ ನಾವು ದುಡ್ಡು ಕಡೆ
ಈಗ ನಿಮ್ಮ ವಸ್ತುಗಳು ಎಲ್ಗಾರ ತಗೊಂಡೋಗ್ಲಿ ಅಲ್ವಾ, ರೇಟ್ ಗಿಟ್ಲಿಲ್ಲ ಅಂದ್ರೆ.
ಹೆಂಗ್ ಹೇಳ್ತಾ ಇದಾರೆ ಲಾಸ್ಟು?
ಮಧುಗಿರಿಗೆ ಹೋಗ್ತಾ ಇದ್ದೀರಾ? ಮಧುಗಿರಿಗೆ ಪರವಾಗಿಲ್ವಾ? ಹಾ, ಅಲ್ಲ ಪರವಾಗಿಲ್ವಾ ಸಂತೆ? ಅಲ್ಲ ಸಂತೆ ಪರವಾಗಿಲ್ವಾ ಅಂದೆ. ಹೌದು, ಅದಕ್ಕೆ ಬಂದಿಲ್ಲ ನಾನು.
ಮೊನ್ನೆ ವಾರ 40 ಮರಿ ಶೆಟ್ಟಿ ಕೊಟ್ಟಿದ್ದೀನಿ 11,200 ಹಂಗೆ ಇದೇ ಪಟ್ಟಣ ಮೇಲೆ. ಕೇಳಿ ಈಗ ಅವ್ರ ನಂಬರ್ ಕೊಡು. ಏ ಪರವಾಗಿಲ್ಲ ಅಂದ್ರೆ ಬರೀ 14 ದಿವಸ ಮೇಸಿ ಅವ್ರು 13.5 ಹಂಗೆ ಮರಿ ಕೊಟ್ಟವ್ರು. ನಾನೇ ಕೊಟ್ಟಿರೋದು. ನಾನು ಅದಕ್ಕೆ ನಿನ್ಗೆ ಹೇಳಿದ್ರೆ ಹೊಡ್ಕೊಳೋನು. ಅವ್ರಿಗೆ 12.5 ಹೇಳಿದೆ, ಅಪ್ಪಂಗೆ 11,800 ಹಂಗೆ ಹಾಕೋಣ.
ಸಿಂಧೂರ್ ಮರಿ ಕಡಿಮೆ ಇದಾವಲ್ಲ, ಇಷ್ಟೇ ಸಿಂಧೂರ್ ಮರಿ.
ಹಾ ಅಣ್ಣ, ನಾವು ಕಮ್ಮಿ ಇಲ್ಲಿ ವ್ಯಾಪಾರ ನಡೆಯಲ್ಲ, ನಾವೇನು ಅಕ್ಕಿರಾಂಪುರ ಜಾಸ್ತಿ ಹೋಗಲ್ಲ, ಅಲ್ಲಿ ಯಾರಾದ್ರೂ ಬರ್ತಾ ಇರ್ತಾರೆ.
ಸಿಂಧೂರ್ ಮರಿ. ಹ್ಮ್ ಇವತ್ತಿಷ್ಟೇ ಸಿಂಧೂರ್ ಮರಿ
ಏನು?
ಚೆನ್ನಾಗಿದಾವ ಮರಿ.
10,600 ಕೇಳಿರೋಣ. ನಮ್ಮ ಮರಿ ಮಾತ್ರ ಯಾವ ಪುಸರ್ಲಿಲ್ಲ. ಯಾರಿಗನ ನನ್ಗಲ್ಲ ಯಾರಿಗನ ತೋರ್ಸು.
ಹಾಕೋಣ.
ಬಂದಿರ ಯಾರಿಗೂ ತೋರ್ಸಲ್ಲ.
ಆಮೇಲೆ ಮಧುಗಿರಿಗೆ ಹೋಗ್ತಾ ಇದ್ದೀರಾ?
ಇಲ್ಲ, ನಾನು ಇನ್ನೂ ಮಧುಗಿರಿ ಗೊತ್ತಲ್ಲ.
ಇಲ್ಲ ಅಣ್ಣ, ಮದ್ಗಿರಿ ಸೇರಲ್ಲ.
ಏ ಸೇರ್ತಾ ಇದ್ರಿ.
ಸೇರ್ತತೆ ಅದೇ ಯಾವ ತಸಗಳು ಪಸಗಳು ಸೇರ್ತಾವಣ, ಒಳ್ಳೆ ಸೇರಲ್ಲ ಪಾಪ, ಬರ್ಬೇಡ.
ಮಧುಗಿರಿ ಸೇರ್ತಾ ಇದ್ದೇನಣ್ಣ?
ಹ್ಞೂ, ಈ ಒಂದು ತಿಂಗಳಿಂದ ಇಲ್ಲಿ ಎಡಗ.
ಹ್ಮ್ ಹ್ಮ್
ಸುಮ್ನೆ ಯಾಡಾಗೆ ಸೇರ್ತತೆ, ಸ್ವಲ್ಪ ಅಂತಿಂತವ್ ಸೇರ್ತವೆ. ಯಾಕೆ ಪಾಪ ಇಲ್ಲಿಂದ ದೂರ ಪಾಪ ಬಾಡಿಗೆ.
ಇರ್ಲಿ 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 ಇರ್ಲಿ. ಅಲ್ಲಿ ಆ ಕಡೆಯವ್ರಿಗೆಲ್ಲ ಹತ್ರ ಆಗುತ್ತಲ್ಲ ಅಲ್ವಾ?
ಹ್ಞೂ, ಎಲ್ಲ.
ಹತ್ರ ಆಗುತ್ತೆ, 2 ದಿನ ಗ್ಯಾಪ್ ಸಿಗುತ್ತೆ ಅಕ್ಕಿರಂಗ್ ಬರಬರಕ್ಕೆ ಅಲ್ವಾ?
ಬರೀ 8 ಕೇಳಿಬಿಟ್ಟಿದ್ದಾರೆ. 12.5.